ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇನೆ. Maniyat Times YouTube channel ಮೂಲಕ ಹಲವಾರು ವಿಚಾರಗಳು ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇನೆ. ಈಗ ಬಿಸಿಲ ಧಗೆ ಏರ್ತಾ ಇದೆ. ಆ ಬಿಸಿಲ ಧಗೆ ಹೆಚ್ಚಾಗ್ತಾ ಇದ್ದು ಜನರಲ್ಲಿ ಒಂದು ಚುನಾವಣೆಯ ಕಾವು ಏರ್ತಾ ಇದೆ. ಇಂಥ ಕಾವಿನಲ್ಲಿ ತಲೆ ಬಿಸಿಯಾಗಿ ಜನಗಳು ಸುಳ್ಳನ್ನು ಹೇಳ್ತಾ ತಿರ್ತಾರೆ. ಯಾಕೆ ಜನಗಳು ಸುಳ್ಳನ್ನು ಹೇಳ್ತಾರೆ? ಅವರಿಗೆ ತಲೆ ಬಿಸಿಯಾಗಿದೆ, ನಮ್ಮ ಸ್ಥಾನಮಾನಗಳಿಗೆ ಅಡೆತಡೆ ಬರುವುದು ಎಂಬ ಭಯ ಅವರನ್ನು ಕಾಡುತ್ತಾ ಇದೆ. ಆದುದರಿಂದಾಗಿ ಅವರು ಸುಳ್ಳನ್ನೇ ಹೇಳಿ ಹೇಳಿ ನಂಬಿಸುವಂಥ ಪ್ರಯತ್ನ ಮಾಡುತ್ತಿದ್ದಾರೆ. ಒಂದು ಉದಾಹರಣೆ ನಿಮ್ಗೆ ಗೊತ್ತಾ? ದೇವರನ್ನು ನಾವು ಸರ್ವಶಕ್ತ ಅಂತ ಹೇಳ್ತೀವಿ. ದೇವರಿಗಿಂತ ಮಿಗಿಲಾದ ಶಕ್ತಿ ಇರುವಂಥವ್ರು ಯಾರಿದ್ದಾರೆ? ಆದರೆ ದೇವರನ್ನು, ಆ ಶ್ರೀರಾಮಚಂದ್ರನನ್ನು ಐನೂರು ವರ್ಷಗಳ ಕಾಲ ನಾವು ಹೊರಗಡೆ ನಿರ್ಗತಿಕನಾಗಿ ಮಾಡಿಬಿಟ್ಟಿದ್ದೆವು. ಈಗ ನಿನಗೊಂದು ಗುಡಿ ಕಟ್ಟಿಸಿ ನಿನ್ನನ್ನು ಕೂರಿಸಿದ್ದೇವೆ ಎಂದು ಹೇಳುವಂತಹ ಮಹಾನುಭಾವರು, ಅಂದರೆ ದೇವರಿಗಿಂತ ದೊಡ್ಡ ಮನುಷ್ಯರು ಇವರಾಗ್ಬಿಟ್ರಾ ಎಂಬುದನ್ನು ನಾವು ಒಮ್ಮೆ ಯೋಚಿಸಿದಾಗ ಈ ಸುಳ್ಳು ಯಾವ ರೀತಿ ಹುಟ್ಟುಕೊಳ್ಳುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಅಂದರೆ ದೇವರಿಗೂ ದೇವರೇ ನಾವೇ ಆಶ್ರಯ ಕೊಟ್ಟು ಅವನಿಗೆ ನಾವೇ ದೇವಸ್ಥಾನ ಕಟ್ಟಿಸಿ ಅವನಿಗೆ ಆಶ್ರಯ ಮಾಡಿಕೊಡ್ಬೇಕು. ಅಲ್ಲದಿದ್ದರೆ ಅವರು ಎಲ್ಲೋ ಬಿದ್ದಿರುತ್ತಾನೆ, ಬಿಸಿಲು ಮಳೆ ಗಾಳಿಗೆ ಮೈಯೊಡ್ಡಿರುತ್ತಾನೆ, ಅವರಿಂದ ಏನೂ ಸಾಧ್ಯವಿಲ್ಲ ಅಂತ ಹೇಳುವಂತಹ ಜನರನ್ನು ನಂಬಿ ನೀವು ಅವರಿಗೆ ಓಟಾಕ್ತೀರಿ. ಆದರೆ ದೇವರು ಸರ್ವಶಕ್ತ, ದೇವರು ನಮ್ಮನ್ನೆಲ್ಲ ಕಾಪಾಡ್ತಾನೆ, ದೇವರು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾದ ಆಶ್ರಯ ಕೊಡುತ್ತಾನೆ, ಅವನೇ ಇರುವಂತಹ ಜಾಗ ಕೊಡುತ್ತಾನೆ, ಅವನಿಗೆ ಬೇಕಾದ ಊಟ ಬಟ್ಟೆ ಎಲ್ಲವೂ ಕೊಡುತ್ತಾನೆ ಅಂತ ತಿಳಿದುಕೊಂಡಾಗ ನಾವು ದೇವರ ನಿಜವಾದ ಭಕ್ತರಾಗ್ತೇವೆ ಹೊರತು ದೇವರಿಗಾಗಿ ನಾವು ಅದನ್ನು ಮಾಡಬೇಕು. ದೇವರು ಇಲ್ಲದಿದ್ದರೆ ದೇವರು ಮಳೆಗಾಳಿಗೆ ಮೈಯೊಡ್ಡಿ ಅವರೇ ಸತ್ತೋಗ್ಬಿಡು, ದೇವರೇ ಸತ್ತೋಗ್ಬಿಡ್ತಾವಂತ ಹೇಳಿದರೆ ನಾವು ದೇವರಿಗೆ ಅನ್ಯಾಯ ಮಾಡಿದಂತಾಗೋದಿಲ್ಲವೇ? ಅದು ಮೊದಲನೆಯ ತಪ್ಪು. ಇಂತಹ ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕಂತಿದ್ದೇನೆ. ಅದಕ್ಕಿಂತ ಮೊದಲು ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿ. ನಿಮ್ಮ Maniyat Times YouTube ಚಾನಲ್ ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮಗೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಈಗ ನಾನು ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ.
ಈಗ ನಾನು ವಿಷಯಕ್ಕೆ ಬರ್ತೇನೆ. ಅಂದರೆ ಮೊನ್ನೆ ನಮ್ಮ ಆರ್ಥಿಕ ಸಚಿವೆ ಹೇಳಿದರು, ನಮ್ಮ ಭಾರತದಲ್ಲಿ ನಾವು ಮಾಡಿರುವ ಕೆಲಸಗಳಲ್ಲಿ ಎಂಬತ್ತು ಕೋಟಿ ಜನಗಳಿಗೆ ಉಚಿತವಾಗಿ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡುತ್ತಿದ್ದೇವೆ, ನಲವತ್ತು ಕೋಟಿ ಜನರಿಗೆ ಆಶ್ರಯ ಯೋಜನೆಯಡಿ ಮನೆಗಳನ್ನು ಕಟ್ಟಿಸಿಕೊಟ್ಟಿದ್ದೇವೆ. ಇದೇ ನಮ್ಮ ಅಭಿವೃದ್ಧಿ. ನಮ್ಮ ದೇಶಕ್ಕೆ ಇದಕ್ಕಿಂತಲೂ ದೊಡ್ಡ ನಾಚಿಕೆಗೇಡಿನ ವಿಷಯ ಬೇರೊಂದಿದೆಯೇ? ಅಂದರೆ ನೂರ ನಲವತ್ತು ಕೋಟಿ ನೂರ ನಲವತ್ತೈದು ಕೋಟಿಯಷ್ಟು ಜನರಿರುವಂತಹ ದೇಶದಲ್ಲಿ ಎಂಬತ್ತು ಕೋಟಿ ಜನರಿಗೆ ಉಚಿತವಾಗಿ ಆಹಾರ ಕೊಡುವುದಂದರೆ ನಮ್ಮ ದೇಶದ ಬಡತನ ಯಾವ ಪ್ರಮಾಣದಲ್ಲಿದೆ ಎಂಬುದನ್ನು ಅವರು ಎಂದಾದರೂ ಯೋಚಿಸಿದ್ದಾರಾ? ವಿದೇಶಿಯರು ನಮ್ಮ ಬಗ್ಗೆ ಏನು ತಿಳಿದುಕೊಳ್ಳುತ್ತಾರೆ ಎಂಬುದನ್ನು ಅವರು ಯೋಚನೆ ಮಾಡಿದ್ದಾರಾ? ಇಂತಹ ಹಲವಾರು ಸುಳ್ಳುಗಳನ್ನು ಹೇಳುವುದರಿಂದ ಯಾರಿಗೇನು ಉಪಯೋಗ? ಬಡವರಿಗೆ ಉಪಯೋಗವಿದೆಯೇ ಅಥವಾ ಯಾವುದಾದರೂ ದೇಶಕ್ಕೆ ಏನಾದರೂ ಉಪಯೋಗ ಇದೆಯೇ? ಇನ್ನು ನಲವತ್ತು ಕೋಟಿ ವಸತಿಯನ್ನು ವಸತಿ ಹದಿನೇಳು ವಸತಿಗಳನ್ನು ಕೊಟ್ಟಿಸಿಕೊಡ್ತೀವಿ ಅಂದರೆ ನಾವು ನಿಮ್ಮ ತಲೆಯಲ್ಲಿ ಎಷ್ಟು ಕೂದಲಿದೆ ಎಂದು ಯಾರಾದರೂ ಕೇಳಿದರೆ ಒಬ್ಬ ಬುದ್ಧಿವಂತ ಏನು ಹೇಳ್ತಾನೆ, ನಾವು ಹತ್ತು ಲಕ್ಷದ ಇಪ್ಪತ್ತು ಸಾವಿರದ ಮೂವತ್ತೊಂದು ಅಂತ ಹೇಳ್ಬೋದು. ಯಾಕಂದರೆ ಅವನು ಕೇಳ್ತಾನೆ ಅವಾಗ, ಅಷ್ಟೊಂದು ಇದೆಯಾ, ಅಷ್ಟೇ ಇರೋದಾ ಅಂತ ಕೇಳು. ಬೇಕಾದ್ರೆ ನೀವು ಎಣಿಸಿ ನೋಡಿ ಆಮೇಲೆ ಲೆಕ್ಕ ಅಂತ. ಅದೇ ರೀತಿ ಮನ್ ಈ ಸಚಿವೆಯ ಮಾತು ಅಂದರೆ ನಲವತ್ತು ಕೋಟಿ ಮನೆಗಳನ್ನು ವಸತಿಯನ್ನು ನಾವು ಕಟ್ಟಿಸಿಕೊಟ್ಟಿದ್ದೇವೆ. ಅಂತಹ ಸುಳ್ಳುಗಳನ್ನು ಹೇಳುವಂತಹ ಒಬ್ಬ ವ್ಯಕ್ತಿ ನಮ್ಮ ಆರ್ಥಿಕ ಸಚಿವರು, ಅಂದರೆ ಹಣಕಾಸಿನ ಸಚಿವರು. ಅವರ ಮಾತುಗಳನ್ನು ನಂಬಿದರೆ ನಾವು ಯಾವ ರೀತಿ ಉದ್ಧಾರ ಆಗುತ್ತವೋ ಆ ಜನರಿಗೆ ಗೊತ್ತು. ಇನ್ನು ಮ್ಯಾನಿಫೆಸ್ಟೋ ಮ್ಯಾನಿಫೆಸ್ಟೋ ಅಂದರೆ ಏನು? ಚುನಾವಣೆ ಮುಂದೆ ನಾವು ಇದಿದ್ದನ್ನೆಲ್ಲ ಮಾಡ್ತೀವಿ ಅಂತ. ಹಿಂದೆ ಸಾವಿರದ ಒಂಬೈನೂರ ಹದಿನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರದೇ ಆದ ಕೆಲವು ಮ್ಯಾನಿಫೆಸ್ಟೋಗಳಿದ್ದು, ಕೆಲವು ವಿಚಾರಗಳಿದ್ದು. ಆದರೆ ಸಾವಿರದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವರಿಗೆ ಯಾವುದೇ ಮ್ಯಾನಿಫೆಸ್ಟೋ ಇಲ್ಲ, ಇದ್ದರೂ ಸಹ ಅದನ್ನು ಹೇಳಿಕೊಳ್ಳಲು ನಾಚಿಕೆಯಾಗುತ್ತೆ. ಅದರಿಂದ ಏನು ಮಾಡ್ತಾರೆ, ವಿರೋಧ ಪಕ್ಷಗಳು ಉತ್ತಮವಾದ ಒಂದು ಮ್ಯಾನಿಫೆಸ್ಟೋ ಮಾಡಿದರೆ ಆ ಮ್ಯಾನಿಫೆಸ್ಟೋದಿಂದ ಕೆಲವು ವಿಚಾರಗಳನ್ನು ಎತ್ತಿಕೊಂಡು ಅದಕ್ಕೆ ಕತೆ ಕಟ್ಟಿ, ಕಲ್ಪನೆಯ ಕತೆ ಕಟ್ಟಿ ಸುಳ್ಳುಗಳನ್ನು ಹೇಳುತ್ತಾ ತ ತಮ್ಮ ಮ್ಯಾನಿಫೆಸ್ಟೋಗೂ ಅವರಿಗಿರುವ ವ್ಯತ್ಯಾಸ ಏನು ಎಂಬುದನ್ನು ತೋರಿಸುತ್ತಾ ಹೋಗ್ತಾರೆ. ಆದರೆ ತಮಗೆ ಏನು ಇದರಿಂದ ನೀವು ಏನು ದೇಶಕ್ಕಾಗಿ ಏನು ಮಾಡಿದ್ದೀರಿ ಅಂತ ಕೇಳಿದರೆ, ನಾವು ಅದು ಮಾಡಿದ್ದು ಇದು ಮಾಡಿದ್ದು ಯಾವುದು ನಾವು ಕಸ್ ಕಕ್ಕಸುಗಳನ್ನು ಕಟ್ಟಿಸಿದ್ದೇವೆ, ನಾವು ಗ್ಯಾಸನ್ನು ವಿತರಣೆ ಮಾಡಿದ್ದೇವೆ. ಆದರೆ ಹಿಂದೆ ಕೊಡುತ್ತಿದ್ದಂತಹ ಆ ಸಬ್ಸಿಡಿ, ಗ್ಯಾಸಿನ ಸಬ್ಸಿಡಿ ನಿಲ್ಲಿಸಿದ್ದನ್ನು ಅವರು ಮಾತಾಡುವುದಿಲ್ಲ. ಪೆಟ್ರೋಲ್ ಡೀಸೆಲ್ನ ಬೆಲೆ ಏರಿಸಿದ್ದನ್ನು ಅವರು ಮಾತಾಡೋದಿಲ್ಲ. ಆದರೆ ನಾವು ಗ್ಯಾಸ್ ಕೊಟ್ಟಿದ್ದೇವೆ. ಯಾರಿಗೆ ಗ್ಯಾಸ್ ಕೊಟ್ಟಿದ್ದು? ಯಾರಿಗೋ ಕೆಲವರಿಗೆ ಕೊಟ್ಟಿದ್ದಾರೆ. ಇನ್ನು ಕೆಲವರಿಗೇನು ಸಬ್ಸಿಡಿ ಇದನ್ನೆಲ್ಲವನ್ನು ವಾಪಸ್ ತಗೊಂಡು ಸಬ್ಸಿಡಿ ಇಲ್ಲದಂತೆ ಮಾಡಿದರು. ಹಾಗೆ ದೇಶದ ಸಂಪತ್ತನ್ನು ಕೆಲವೇ ಕೆಲವು ಮಂದಿಯ ಕೈಗೆ ಸಿಗುವಂತೆ ಮಾಡಿ ಸರ್ಕಾರ ಸ್ವಾಮ್ಯದ ಅಂದರೆ ಸಾರ್ವಜನಿಕದ ಸ್ವತ್ತುಗಳನ್ನು ಆ ಖಾಸಗಿ ಜನರಿಗೆ ಕೊಟ್ಟು, ಹಾಗೆಯೇ ಇಡೀ ದೇಶದ ಸ್ವತ್ತನ್ನು ಕೆಲವೇ ಕೆಲವು ಶ್ರೀಮಂತರ ಕೈಗೆ ಸೆಡಕುವಂತೆ ಸಿಕ್ಕಿಕೊಳ್ಳುವಂತೆ ಮಾಡಿ ಅವರ ಜೊತೆಯಲ್ಲಿ ಸೇರಿಕೊಂಡು ಇವರು ಈ ಎಂಬತ್ತು ಸಾವಿರ ಬಡ ಜನರಿಗೆ, ಎಂಬತ್ತು ಲಕ್ಷ ಬಡ ಜನರಿಗೆ ಚೆಂಬನ್ನು ಕೊಡ್ತಿದ್ದಾರೆ. ಆ ಚೆಂಬನ್ನು ತೋರಿಸಿ ಅವರು ಹೇಳ್ತಾರೆ, ಇನ್ನು ವಿರೋಧ ಪಕ್ಷದವರು, ಆ ವಿರೋಧ ಪಕ್ಷದವರು ಅಧಿಕಾರಕ್ಕೆ ಬಂದರೆ ಈ ಚೊಂಬನ್ನು ಕಸಿದು ಬಿಡುತ್ತಾರೆ, ಈ ಚೊಂಬನ್ನು ಕಸಿದು ಬಿಡುತ್ತಾರೆ. ಹಾಗಾದರೆ ಚೆಂಬನ್ನು ಕಸಿತಾರೆ, ನಿಮ್ಮ ಮಾಂಗಲ್ಯವನ್ನು ಕಸಿತಾರೆ, ನಿಮ್ಮ ಇದನ್ನೆಲ್ಲವೂ ಕಸಿದು ಇನ್ನೊಬ್ಬರಿಗೆ ಕೊಡುತ್ತಾರೆ. ಯಾವ ಮ್ಯಾನಿಫೆಸ್ಟೋದಲ್ಲಿ ಈ ರೀತಿ ಹೇಳಿದೆ ಎಂಬುದನ್ನು ಅವರು ಹೇಳುವುದಿಲ್ಲ. ಹಿಂದಿನ ಹಿಂದೆ ಯಾರೋ ಹೇಳಿದರು, ಯಾರೋ ಮಾಡಿದರು, ಅದರಂತೆ ಇದೇ ಎಷ್ಟೋ ವರ್ಷಗಳ ಹಿಂದೆ ಹಿಂದೆ ಏನೋ ಏನೋ ನಡೆದಿದೆ, ಅದನ್ನೆಲ್ಲವನ್ನೂ ಅವರು ಹೇಳ್ತಾ ಹೋಗ್ತಾರೆ. ಆದರೆ ಅವರ ಜೀವನದಲ್ಲಿ ತಾವು ಮಾಡಬೇಕಾದ ವಿಕಸನ, ಅಭಿವೃದ್ಧಿಯ ಬಗ್ಗೆ ಆಗಲಿ, ತಮ್ಮ ಜೀವನದಲ್ಲಿ ಏನು ನಡಿಬೇಕೆಂಬುದನ್ನಾಗಲಿ ಹೇಳುವುದಿಲ್ಲ. ಯಾಕೆ ಹೇಳಿ? ಅವರಿಗೆ ಐಷಾರಾಮಿ ಜೀವನ ಇದೆ. ಐದು ಐಷಾರಾಮಿ ವಿಮಾನಗಳು, ಕಾರುಗಳು ಎಲ್ಲವೂ ಇದೆ. ದಿನಕ್ಕೆ ದಿನಕ್ಕೆ ಆಗಾಗ್ಗೆ ಬಟ್ಟೆಗಳನ್ನು ಬದಲಾಯಿಸಿಕೊಳ್ಳಲು ಸರ್ಕಾರದ ಹಣದಿಂದ ಕೊಂಡುಕೊಂಡಂತಹ, ಸರ್ಕಾರದ ಹಣ ಖರ್ಚು ಮಾಡಿಕೊಂಡುಕೊಂಡ ಎಲ್ಲ ಸೌಲಭ್ಯಗಳನ್ನು ಪಡೆಯುತ್ತಿದ್ದಾರೆ. ಆದರೆ ಬಡವರ ಬಗ್ಗೆ ಮಾತ್ರ ಅವರಿಗೆ ಯಾವ ದಯೆ ದಾಕ್ಷಿಣ್ಯ ಇಲ್ಲ. ಶ್ರೀಮಂತರನ್ನು ಶ್ರೀಮಂತರನ್ನಾಗಿ ಮಾಡಬೇಕು, ಅವರಿಗೆ ಇನ್ನಷ್ಟು ಶ್ರೀಮಂತಿಕೆ ಬರಬೇಕು ಎಂಬುದೇ ಇವರ ಯೋಚನೆ ಆಗಿರುವಾಗ ಇವರ ಬಾಯಿಯಿಂದ ಎಂತಹ ಸುಳ್ಳುಗಳು ಬರುತ್ತಾ ಇದೆ. ಈ ಸುಳ್ಳುಗಳನ್ನು ಕೇಳಿ ನಾನು ಅಧಿಕಾರಕ್ಕೆ ಬರಬೇಕಾದರೆ ನಾನು ಸುಳ್ಳನ್ನು ಈಗಿನಿಂದ ಅಭ್ಯಾಸ ಮಾಡಬೇಕೆಂದು ಮಕ್ಕಳು ಸಹ ಆಡಿಕೊಳ್ಳುವಂತಹ ಒಂದು ಸ್ಥಿತಿ, ವಿಶೇಷತೆ ಎಲ್ಲ ಹಳ್ಳಿಗಳಲ್ಲೂ ಕಂಡು ಬರ್ತಾ ಇದೆ. ಯಾಕಂದರೆ ನಮ್ಮ ಪ್ರಧಾನಿಗಳೇ ಸುಳ್ಳು ಹೇಳುತ್ತಿರುವಾಗ ಸುಳ್ಳಿನ ಬೆಲೆ ಏನೆಂಬುದು ಅವರಿಗೆ ಗೊತ್ತಾಗಿದೆ. ಇಂಥ ಐಷಾರಾಮಿ ಜೀವನವನ್ನು ನಡೆಸಲು ಐಷಾರಾಮಿ ಜೀವನವನ್ನು ನಡೆಸಲು ಐದು ದೊಡ್ಡ ದೊಡ್ಡ ಐಷಾರಾಮಿ ವಿಮಾನಗಳನ್ನು ಕೊಂಡುಕೊಂಡಿಟ್ಟುಕೊಳ್ಳಲು, ಅದೇ ರೀತಿ ಕಾರುಗಳು, ಐಷಾರಾಮಿ ಕಾರುಗಳನ್ನಿಟ್ಟುಕೊಂಡು ಅದರಲ್ಲಿ ತಿರುಗುವುದು. ಅಂದರೆ ಈ ಐಸ್ ಈ ವಿಮಾನದಲ್ಲಿ ಅವರೊಬ್ಬರೇ ತಿರುಗಾಡೋದು, ಐದು ವಿಮಾನಗಳಲ್ಲಿ ಅವರೊಬ್ಬರೇ ತಿರುಗಾಡೋದು, ಇದರೆಲ್ಲ ಅವಶ್ಯಕತೆ ಇದೆಯಾ? ಅದು ಸರ್ಕಾರದ ಹಣದಿಂದ ಇಷ್ಟೆಲ್ಲ ಮಾಡಿರುವಾಗ. ಹಿಂದೆ ಇದ್ದರು ನೋಡಿ ಲಾಲ್ ಬಹದ್ದೂರ್ ಶಾಸ್ತ್ರಿ, ಅವರು ತಮ್ಮ ಸಂಬಳದಲ್ಲಿ ಸ್ವಲ್ಪ ಹಣವನ್ನು ಮಾತ್ರ ತಗೊಂಡು ಉಳಿದ ಬಿಡ್ತಾ ಇದ್ದರು. ಅವರು ಐಷಾರಾಮಿ ಜೀವನ ಮಾಡ್ತಾ ಇರಲಿಲ್ಲ. ಅವರಿಗೆ ಸ್ವಂತವಾಗಿ ಆ ಕಾಲ ಒಂದು ಕಾರು ಕೊಂಡುಕೊಳ್ಳಲು ಸಾಧ್ಯವಾಗದೇ ಇದ್ದರಿಂದ ಅವರು ಬ್ಯಾಂಕಿನಿಂದ ಐದು ಸಾವಿರ ರೂಪಾಯಿ ಲೋನು ಪಡೆದಿರುವಂತ ನಾವು ಕೇಳಿದ್ದೇವೆ. ಬಾಬು ರಾಜೇಂದ್ರ ಪ್ರಸಾದ್ ನಮ್ಮ ಅಧ್ಯಕ್ಷರಾಗಿದ್ದರು. ಅವರು ಸಹ ನಮ್ಮ ಅವರಿಗೆ ಕೊಡ್ತಿದ್ದ ಸಂಬಳ ಅರ್ಧ ಭಾಗವನ್ನು ಮಾತ್ರ ತಗೊಂಡು ಉಳಿದನ್ನು ದೇಶಕ್ಕೆ ಬಿಟ್ಟುಕೊಡ್ತಾ ಇದ್ದರು. ಹೀಗೆ ನಾವು ಯಾವುದೇ ಒಬ್ಬ ಮುಖ್ಯ ಒಬ್ಬ ಪ್ರಧಾನಿಯನ್ನು ನೋಡಿದ್ರು ಆ ಪ್ರಧಾನಿಗಳು ಯಾರೂ ಸಹ ಈ ರೀತಿಯ ಐಷಾರಾಮಿ ಜೀವನವನ್ನು ನಡೆಸಿದ್ದು ನಮಗೆ ಕಂಡುಬರುವುದಿಲ್ಲ. ಎಲ್ಲರೂ ಅವರವರ ಜೀವನ ಮಟ್ಟಕ್ಕೆ ತಕ್ಕಂತೆ ಜೀವನ ಮಾಡ್ತಾ ಇದ್ದರು, ಅವರವರ ಸರಳವಾದ ಜೀವನವನ್ನೇ ಮಾಡಿಕೊಡ್ತಾ ಇದ್ದರು. ಆದರೆ ಈಗ ನಮಗೆ ಸುಳ್ಳು ಹೇಳುವ ಪ್ರಧಾನಿಗಳು ಬರೀ ಐಷಾರಾಮಿ ಜೀವನವನ್ನು ನಡೆಸುತ್ತಾ ಅದು ಕೈತಪ್ಪಿ ಹೋಗಬಾರದೆಂದು ಹೇಳಬಾರದಂತಹ ಸುಳ್ಳುಗಳನ್ನು ಹೇಳಿ, ಯಾವ ಪ್ರಧಾನಿಯೇ ಪ್ರಮಾಣ ವಚನ ಸ್ವೀಕರಿಸಿದ್ದಾಗ ಹೇ ಅವರು ತೆಗೆದುಕೊಂಡಂತಹ ಒಂದು ವಚನ ಭ್ರಷ್ಟರಾಗುತ್ತಿದ್ದಾರಲ್ಲ ಎಂಬುದೇ ದುಃಖ. ಹೀಗೆ ಅವರು ತಮ್ಮ ಜೀವನದಲ್ಲಿ ಹಲವು ರೀತಿಯ ಭಾಷಣಗಳನ್ನು ಮಾಡುತ್ತಿದ್ದಾರೆ. ಅವರು ಈಗ ಚಿಕ್ಕ ಮಕ್ಕಳು ಸಹ ಪ್ರಧಾನಿಯ ರೀತಿಯಲ್ಲಿ ನಾವು ಯಾಕೆ ಸುಳ್ಳು ಹೇಳಬಾರದು ಎಂಬ ಕೇಳುವಂತಹ ಒಂದು ಸ್ಥಿತಿ ವಿಶೇಷ ಬಂದಿರುವುದರಿಂದ ಮಕ್ಕಳನ್ನು ಸರಿದಾರಿಗೆ ತರುವುದು ಅದು ದೊಡ್ಡ ಪ್ರಯಾಸದ ಕೆಲಸವಾಗಿದೆ. ಅಂದರೆ ಪ್ರತಿಯೊಂದು ನಮ್ಮ ತೆರಿಗೆ ಹಣದಿಂದ ಜೀವನದಲ್ಲಿ ಸುಖವನ್ನು, ಎಲ್ಲ ರೀತಿಯ ಆಡಂಬರದ ಜೀವನವನ್ನು ನಡೆಸುವಂತಹ ಒಬ್ಬ ವ್ಯಕ್ತಿ ಹೇಳ್ತಾನೆ, ಒಬ್ಬ ವ್ಯಕ್ತಿ ಹೇಳ್ತಾರೆ, ನೀವು ಎಲ್ಲ ವಿರೋಧ ಪಕ್ಷದವರಿಗೆ ಓಟ್ ಹಾಕಿ ಅವರೇ ಗೆದ್ದರೆ ನಿಮ್ಮ ಮಾಂಗಲ್ಯವನ್ನು ಕಿತ್ತು ಅವರಿಗೆ ಬೇರೆ ಯಾರೋ ಒಂದು ಜನಕ್ಕೆ ಕೊಡುತ್ತಾರೆ, ಹೆಚ್ಚು ಹೆಚ್ಚು ಮಕ್ಕಳನ್ನು ಹೆರುವ ಜನರಿಗೆ ಕೊಡುತ್ತಾರೆ ಅಂತ ಹೆಚ್ಚು ಹೆಚ್ಚು ಮಕ್ಕಳನ್ನು ಕೊಡುವಂತಹ ಹೆರುವ ಅಂತಹ ಯಾರನ್ನು ಲೆಕ್ಕ ಹಾಕಿದರು ನೋಡಿ. ಈ ಪ್ರಧಾನಮಂತ್ರಿಗಳ ಮನೆಯಲ್ಲಿ ಏಳು ಜನ ಮಕ್ಕಳಿದ್ದರು. ಅದನ್ನು ಅವರು ಯೋಜನೆ, ಹೆಚ್ಚು ಹೆಚ್ಚು ಮಕ್ಕಳನ್ನು ಹೆರುವರು ಯಾರು ಅಂತಹ ಒಂದು ಯೋಚನೆ ಇವರಿಗೆ ಹೇಗೆ ಬಂತು?
ಬೇರೆಯವರ ಆಸ್ತಿಯನ್ನು ತೆಗೆದು ಇಂತಹ ಬೇರೆ ಒಂದು ಗುಂಪಿಗೆ ಅವರಿಗೆ ಕೊಡುತ್ತಾರೆ ಎಂಬಂತಹ ಯೋಚನೆ ಇವರಿಗೆ ಹೇಗೆ ಬಂತು? ಇವರು ಇಲ್ಲದನ್ನು ಕಲ್ಪನೆ ಮಾಡಿಕೊಂಡು ಸುಳ್ಳುಗಳ ಸರಮಾಲೆಗಳನ್ನು ಹೇಳುತ್ತಾ ಹೋದರೆ ಮುಂದೆ ನಮ್ಮ ದೇಶದ ಭವಿಷ್ಯ ಏನಾಗುವುದು? ಈಗಾಗಲೇ ಎಂಬತ್ತು ಕೋಟಿ ಜನರು ಉಚಿತವಾಗಿ ಆಹಾರ ಪಡೆಯುತ್ತಿದ್ದಾರೆ ಅಂದರೆ ನಮ್ಮ ದೇಶದ ಸ್ಥಿತಿ ಏನಾಗಿದೆ ಎಂಬುದನ್ನು ವಿದೇಶಿಯರು ಲೆಕ್ಕ ಹಾಕುವುದಿಲ್ಲವೇ? ಅಂತಹ ಒಂದು ಸ್ಥಿತಿಯಲ್ಲಿ ನಾವಿರುವಾಗ ವಿಶ್ವಗುರು ಎಂಬು ವಿಶ್ವಗುರು ಎಂಬುದು ಬರುವ ಬಡವರನ್ನು ಸೃಷ್ಟಿ ಮಾಡುವಂತಹ ದೇಶದ ವಿಶ್ವಗುರುನೋ ಅಥವಾ ಶ್ರೀಮಂತರನ್ನಾಗಿ ಮಾಡುವಂಥ ವಿಶ್ವಗುರು ಬೇಕೋ? ನೀವೇ ಯೋಚನೆ ಮಾಡಿ. ಅಂದರೆ ಎಲ್ಲರಿಗೂ ನ್ಯಾಯ ಬೇಕು, ಎಲ್ಲರಿಗೂ ನ್ಯಾಯವಾದ ರೀತಿಯಲ್ಲಿ ಜೀವನ ಮಾಡುವಂತಹ ಸೃಷ್ಟಿ ಒಂದು ಪರಿಸ್ಥಿತಿ ಬರಬೇಕು, ಒಂದು ಸ್ಥಿತಿ ಸೃಷ್ಟಿಯಾಗಬೇಕು. ಅಂದರೆ ಎಲ್ಲರಿಗೂ ದೇಶದ ಸಂಪತ್ತು ಎಲ್ಲರಿಗೂ ಆಗು ಸಿಗುವಂತಾಗಬೇಕು. ಕೆಲಸ ಮಾಡೋ ಉದ್ಯೋಗ ಕೊಡಬೇಕು, ಉದ್ಯೋಗ ವೈದ್ಯಕೀಯ ಎಲ್ಲ ರೀತಿಯ ನೆರವು ಇರಬೇಕು, ಶಿಕ್ಷಣದಲ್ಲಿ ಎಲ್ಲ ರೀತಿಯ ಶಿಕ್ಷಣ ಉಚಿತವಾಗಬೇಕು, ಎಲ್ಲರಿಗೂ ಊಟ, ಹೊಟ್ಟೆ ತುಂಬ ಊಟ, ಪೌಷ್ಟಿಕವಾದ ಆಹಾರ ಸಿಗುವಂಥ ವ್ಯವಸ್ಥೆ ಆಗಬೇಕು. ಇಂಥ ವ್ಯವಸ್ಥೆಗಳನ್ನು ಯಾರು ಮಾಡುತ್ತಾರೋ ಅಂಥವರು ನಮಗೆ ಉನ್ನತವಾದ ವ್ಯಕ್ತಿಯಾಗಿ ಕಾಣುತ್ತಾರೆ. ಅದು ಬಿಟ್ಟು ತಾವು ಮಾತ್ರ ಐಷಾರಾಮಿ ಜೀವನವನ್ನು ನಡೆಸುತ್ತಾ ದೇವರು ದಿಂಡರನ್ನು ನನಗಿಂತ ಕಡೆ ಕೆಳಗಿನವನು, ನಾನೇ ಅವರಿಗಿಂತ ದೊಡ್ಡವನೆಂದು ಹೇಳುವ ವ್ಯಕ್ತಿಗಳನ್ನು ನಾವು ನಂಬಿದರೆ ನಮ್ಮ ದೇಶದ ಸ್ಥಿತಿ ಏನಾಗಬಹುದು ಎಂಬುದನ್ನು ನೀವೇ ಯೋಚನೆ ಮಾಡಿ. ಇಂತಹ ಕೆಲವು ಅಭಿಪ್ರಾಯಗಳನ್ನು ಈ ಸಮಯದಲ್ಲಿ ಹೇಳಬೇಕಾಗಿ ಬಂದಿದ್ದು ಒಂದು ವಿಶೇಷ. ಯಾಕಂದರೆ ಎಲ್ಲ ನೋಡಿ, ನೀವು ಎಲ್ಲ ಇದರಲ್ಲೂ ನೋಡಿ ಯಾವ ರೀತಿಯಲ್ಲಿ ಪ್ರಧಾನಿಯ ಬಗ್ಗೆ ಏನೇನು ರೀತಿಯಲ್ಲಿ ಏನೇನು ಹೇಳುತ್ತಿದ್ದಾರಲ್ಲ ಎಂಬ ಒಂದು ದುಃಖದಿಂದ ಈ ರೀತಿಯ ಒಂದು ವಿಡಿಯೋವನ್ನು ನಾನು ತಯಾರಿಸಬೇಕಾಯಿತು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂಬಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ನಿಮ್ಮ ದೀ ನಿಮಗೆ ಯಾವುದು ಬೇಕೋ ಯಾವುದು ಇಷ್ಟ ಆಯಿತೋ ಅದನ್ನು ನೀವು ಅಳವಡಿಸಿಕೊಂಡು ಜೀವನದಲ್ಲಿ ಮುಂದುವರಿಯಬಹುದು. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.